ಎಲ್ಲರಿಗೂ, ಸಾರ್ವಜನಿಕರು ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ, ಇದು ವಿಧಾನಸಭಾ ವಿಧಾನ ಪರಿಷತ್ ಒಳಗಡೆ ನಡೆದಿರುವಂಥದ್ದು. ಈಗಾಗಲೇ ಪರಿಷತ್ತಿನ ಸಭಾಪತಿಗಳು ಈ ಕಂಪ್ಲೇಂಟನ್ನು ತೆಗೆದುಕೊಂಡು ಇದಕ್ಕೆ ಯಾವುದೇ ದಾಖಲೆಗಳು ಇಲ್ಲದೇ ಇರೋದ್ರಿಂದ ನಾನು ಇದನ್ನು ರದ್ದು ಮಾಡಿದ್ದೀನಿ ಅನ್ನೋ ಒಂದು ಆದೇಶನ ಹೊರಡಿಸಿದ್ದಾರೆ. ಅದಾದ ಮೇಲೆ ಇವರು ಹೊರಗಡೆ ಬಂದು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಆ ಹಾಕಿರೋ ಸೆಕ್ಷನ್ನು ಕೂಡ ವಿತಿನ್ ತ್ರೀ ಇಯರ್ಸ್ ಒಳಗಡೆ ಬರುವಂಥದ್ದು, ಅಂದರೆ ಬೇಲ್ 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 ಆಗುವಂಥದ್ದು. ಇಲ್ಲಿ ಸದನದಲ್ಲಿ ಒಳಗಡೆ ನಡೆದಿರೋದು ಹೇಗೆ ಅದು ಸೆಕ್ಷುವಲ್ ಹರಾಸ್ಮೆಂಟ್ ಕೇಸ್ ಕೊಟ್ಟಿದ್ದಾರೆ?
ಹೌದು.
Seventy
Five and seven read with section seventy nine ಭಾರತೀಯ ದಂಡ ವಿಧಾನ.
ಹಾಂ ಸೆವೆಂಟಿ ನೈನ್ ಸೆವೆಂಟಿ ಫೈವ್ ಇವೆರಡೂ ಕೂಡ ವಿಧಾನ ಪರಿಷತ್ ಅಲ್ಲಿ ಸುಮಾರು ನಲವತ್ತು ಜನ ಎಮ್ ಎಲ್ ಸಿಗಳಿದ್ದಾರೆ, ಒಂದು ಐವತ್ತಕ್ಕೂ ಹೆಚ್ಚು ಜನ ಪತ್ರಕರ್ತರಿದ್ದಾರೆ, I A S ಅಧಿಕಾರಿಗಳಿದ್ದಾರೆ, I P S ಅಧಿಕಾರಿಗಳಿದ್ದಾರೆ.
ಸೆ.
ಒಳಗಡೆ ಇಷ್ಟು ಜನಗಳ ಮುಂದೆ ಈ ಒಂದು ಕೇಸನ್ನು ಕೊಟ್ಟಿದ್ದಾರೆ ಅಂತಂದರೆ ಇದು ಕಾಂಗ್ರೆಸ್ಸಿನ ಚಿತಾವಣಿ ಅಷ್ಟೇ. CT Ravi ಅವರಿಗೆ ಬೆದರಿಕೆ ಹಾಕಬೇಕು, ಅವರ ಬಾಯಿ ಮುಚ್ಚಿಸಬೇಕು ಅಂತ ಮಾಡಿರೋವಂಥದ್ದು. ಆ ಥರ ಆಗಿದ್ದರೆ ಅವ್ರು ಅಲ್ಲೇ ಸ್ಪೀಕರ್ಗೆ ಕಂಪ್ಲೇಂಟ್ ಕೊಟ್ಟು ಅಲ್ಲೇ ಅದಕ್ಕೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೋದಾಯಿತು, ಅವ್ರನ್ನ ಸಸ್ಪೆಂಡ್ ಮಾಡ್ಬೋದಾಯಿತು.